ಬಹಳ ನಿರೀಕ್ಷೆಯಲ್ಲಿ ಕರ್ನಾಟಕದ ಜನತೆ ಈ ಬಾರಿಯ ಹದಿನೈದು ಬಾರಿ ಬಜೆಟನ್ನು ಮಂಡಿಸಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiaha ವರ ಬಜೆಟ್ಟಿನ ಬಗ್ಗೆ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದರು. ಈ ಬಾರಿ ಪೂರ್ಣ ಪ್ರಮಾಣದ ಬಜೆಟ್ ನನ್ನದು ಅಂತ ಹೇಳುವಂತಹ ಆಶಾಭಾವನೆ ಮೂಡಿಸುವಂತಹ ರೀತಿಯಲ್ಲಿ Siddaramaiaha ವರು ಮತ್ತು ಅವರ ಮಂತ್ರಿಮಂಡಲದ ಎಲ್ಲ ಸದಸ್ಯರು ಹೇಳಿಕೊಂಡು ತಿರುಗಾಡ್ತಾ ಇದ್ದರು. ಕಳೆದ ಬಾರಿ ಬೊಮ್ಮಾಯಿಯವರು ಬ ಮಂಡಿಸಿದ ಬಜೆಟಿನ ನಂತರ ಮತ್ತೆ ಪುನಃ ಅವರು ಬಜೆಟ್ ಮಂಡಿಸಿರುವ ಹಿನ್ನೆಲೆಯಲ್ಲಿ ಈ ಬಾರಿ ನಾನು ಬಹಳ ಪೂರ್ಣ ಪ್ರಮಾಣದ ಬಜೆಟನ್ನು, ಜನಪರವಾದಂತಹ ಬಜೆಟನ್ನು ಮಂಡಿಸ್ತೇನೆ ಅಂತ ಹೇಳುವಂತಹ ಆಶ್ವಾಸನೆಯನ್ನ ಜನರ ಮುಂದೆ ಇಟ್ಟಿದ್ರು. ಪೂರ್ಣ ಪ್ರಮಾಣವಾಗಿ ನೋಡಿದರೆ ಖಂಡಿತವಾಗಿಯೂ ಅತ್ಯಂತ ನಿರಾಶಾದಾಯಕ ಮಾತ್ರವಲ್ಲ, ಅಭಿವೃದ್ಧಿ ಶೂನ್ಯ ಬಜೆಟ್ ಅನ್ನ ಈ ಬಾರಿ ಆರ್ಥಿಕ ತಜ್ಞರೆನಿಸಿಕೊಂಡಂತಹ ಹದಿನೈದು ಬಾರಿ ಬಜೆಟ್ ಮಂಡನೆ ಮಾಡಿದಂತಹ Siddaramaiaha ವರು ಜನರಿಗೆ ಭ್ರಮ ನಿರಸನವನ್ನ ಮಾಡಿದ್ದಾರೆ. ಗ್ಯಾರಂಟಿಯ ಸುತ್ತೇ ಪೂರ್ಣ ಬಜೆಟ್ ಗಿರಿಕಿ ಹೊಡೆಯುತ್ತಿದ್ದ ಹೊಡೆಯುತ್ತಿದ್ದನ್ನು ಬಿಟ್ಟರೆ ಅಭಿವೃದ್ಧಿಯ ದೃಷ್ಟಿಯಿಂದ ಏನು ಅಂತ ಹೇಳುವಂಥದ್ದನ್ನ ಅವರು ಜನರ ಮುಂದೆ ಇಡುವುದಕ್ಕೆ ವಿಫಲರಾಗಿದ್ದಾರೆ. ಕೊರತೆ ಬಜೆಟ್ ಅನ್ನ ಮಂಡಿಸಿರುವುದು ಮಾತ್ರವಲ್ಲ, ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ರೆವಿನ್ಯೂ ಏನಿದೆ, ಎಕ್ಸ್ಪೆಂಡಿಚರ್, ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂದರೆ ಬದ್ಧ ವ್ಯಯಗಳು, ಅಂದರೆ ಮಾಡಲೇಬೇಕಾದಂತಹ ವ್ಯಯಗಳು, ಅದು ಸರ್ಕಾರದ ಸಂಬಳದಿಂದ ಹಿಡಿದು ಬೇರೆ ಎಲ್ಲ ಸಂಗತಿಗಳನ್ನ ಅದು ನೂರು ಶೇಕಡಾವನ್ನ ದಾಟಿದೆ. ಅಭಿವೃದ್ಧಿಗೋಸ್ಕರ ಬಹಳ ದೊಡ್ಡ ಪ್ರಮಾಣದ ಸಾಲವನ್ನ ತೆಗೆದುಕೊಳ್ಳಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಈ ಬಾರಿಯ ಬಜೆಟ್ನಲ್ಲಿ ಒಂದು ಲಕ್ಷದ ಐದು ಕೋಟಿಯಷ್ಟು ಸಾಲದ ಹೊರೆಯನ್ನ ಕರ್ನಾಟಕದ ಜನತೆಯ ಮೇಲೆ ಯೋಚನೆ ಇಲ್ಲದೆ, ಯಾವುದೇ ರೀತಿಯ ತರ ತಯಾರಿ ಇಲ್ಲದೆ, ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಒಂದು ಹಪಾಹಪಿಯಲ್ಲಿ ಮೇಲೆ ಮೇಲೆ ಗ್ಯಾರಂಟಿಗಳನ್ನ ಘೋಷಿಸಿ ಇವತ್ತು ಆ ಗ್ಯಾರಂಟಿಗಳ ಹೊರೆಯನ್ನ ತಡೆಯುವುದಕ್ಕೆ ಸಾಧ್ಯವಿಲ್ಲದೆ ಬಹುಶಃ ಈ ಬಜೆಟಿನಲ್ಲಿ ಗ್ಯಾರಂಟಿಗೋಸ್ಕರವೇ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನ ವ್ಯಯ ಮಾಡಬೇಕಾದಂತಹ ಸ್ಥಿತಿಯಲ್ಲಿ Siddaramaiaha ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇದೆ. ಒಂದರ್ಥದಲ್ಲಿ ಕಾಂಗ್ರೆಸ್ ಈ ಗ್ಯಾರಂಟಿಯ ಕಾರಣಕ್ಕೋಸ್ಕರ ಹುಲಿಯ ಮೇಲಿನ ಸವಾರಿಯನ್ನ ಅನುಭವಿಸ್ತಾ ಇದೆ. ಹುಲಿಯ ಸವಾರಿಯಿಂದ ಇಳಿಯುವ ಹಾಗೆ ಇಲ್ಲ, ಹಾಗೆಂತೇಳಿ ಹುಲಿ ಅದರದೇ ಆದಂತಹ ದಾರಿಯಲ್ಲಿ ಹೋಗ್ತಾ ಇದೆ. ಕರ್ನಾಟಕದ ಆರ್ಥಿಕ ಸ್ಥಿತಿ ಹತ್ತು ವರ್ಷ ಹಿಂದೆ ಹೋಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಹೊರೆಯನ್ನ ತಡೆಯಲಾಗದೆ, ಈ ಸಿಟ್ಟನ್ನ ಏನು ಮಾಡುವುದು ಅಂತ ಹೇಳುವಂಥದ್ದು ಗೊತ್ತಾಗದೆ ಕಾಂಗ್ರೆಸ್, Siddaramaiaha ಸರ್ಕಾರ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತಹ, ಕೇಂದ್ರವನ್ನ ದೂರುವಂತಹ ಒನ್ ಪಾಯಿಂಟ್ ಪ್ರೋಗ್ರಾಮ್ ಈಗ ಮಾಡ್ತಾ ಇದೆ. ನಾವು ಬಜೆಟ್ನಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಏನು ವಿವರಣೆಯನ್ನ ಹೇಳುವುದರ ಮೊದಲು ಕೇಂದ್ರದ ಮೇಲೆ ಅವರು ಮಾಡಿರುವಂತಹ ಆರೋಪದ ಬಗ್ಗೆ ಒಂದು ಸಣ್ಣ ಸ್ಪಷ್ಟೀಕರಣ ಕೊಡುವುದಕ್ಕೆ ಇಷ್ಟಪಡ್ತೇನೆ. ಹದಿನೈದನೇ ಹಣಕಾಸು ಆಯೋಗದ ವರದಿಯ ಕಾರಣಕ್ಕೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳುವ ಹೆಸರಿನಲ್ಲಿ ಸುಳ್ಳನ್ನೇ ಬಂಡವಾಳವಾಗಿಸಿಕೊಂಡು, ಯಾಕೆಂದ್ರೆ ಅವರ ಹತ್ರ ಬೇರೆ ಬಂಡವಾಳ ಇಲ್ಲ, ಸರ್ಕಾರದ ದೃಷ್ಟಿಯಲ್ಲಿ ಅಭಿವೃದ್ಧಿ ಮಾಡುವುದಕ್ಕೆ ಬಂಡವಾಳ ಇಲ್ಲ, ಅದಕ್ಕೆ ಕೇಂದ್ರವನ್ನ ಬೈಯುವುದನ್ನೇ ಬಂಡವಾಳ ಮಾಡಿಕೊಂಡು ಒಂದೇ ಸುಳ್ಳನ್ನ ಮತ್ತೆ ಮತ್ತೆ ಹೇಳುವುದರ ಮೂಲಕ ಜನರನ್ನ ದಾರಿ ತಪ್ಪಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಐದು ವರ್ಷಕ್ಕೆ ಒಮ್ಮೆ ದೇಶದ ರಾಷ್ಟ್ರಾಧ್ಯಕ್ಷರು ರಚಿಸಿರುವ ಹಣಕಾಸು ಆಯೋಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವಿನ ಹಣಕಾಸು ಸಂಬಂಧ ವ್ಯಾಖ್ಯಾನಗೊಳಿಸುವ ಸಾಂವಿಧಾನಿಕ ಸಂಸ್ಥೆಯಾಗಿದೆ. ಕೇಂದ್ರ ಮತ್ತು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಣ್ಣ ವಿವರಣೆಯ ದೃಷ್ಟಿಯಲ್ಲಿ ನಾನು ಸ್ವಲ್ಪ ಹೆಚ್ಚು ಸಮಯ ತಗೊಳ್ತಾ ಇದ್ದೇನೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಡುವೆ ಇರುವ ಅಸಮಾನತೆಯನ್ನ, ಅದನ್ನ ವರ್ಟಿಕಲ್ ಇಂಬ್ಯಾಲೆನ್ಸ್ ಅಂತೇಳಿ ಹೇಳ್ತಾರೆ. ರಾಜ್ಯ ರಾಜ್ಯ ನಡುವಿನ ಈ ವ್ಯತ್ಯಾಸಗಳನ್ನ, ಅಸಮಾನತೆಯನ್ನ, ಹಾರಿಸಾಂಟಲ್ ಅಸಮಾನತೆಯನ್ನ ನೀವು ನೀಗಿಸುವ ದೃಷ್ಟಿಯಲ್ಲಿ ಈ ಆಯೋಗದ ರಚನೆಯಾಗಿದೆ. ಇದು ಸಾಂವಿಧಾನಿಕ ಒಂದು ಸಂಸ್ಥೆ. ಇದರ ಮೇಲೆ ಕೇಂದ್ರ ಸರ್ಕಾರದ್ದಾಗಲಿ ರಾಜ್ಯ ಸರ್ಕಾರದ್ದಾಗಲಿ ಯಾವುದೇ ರೀತಿಯ ಹಿಡಿತ ಪ್ರಭಾವ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಈ ತೆರಿಗೆಯ ಹಂಚಿಕೆಯನ್ನ ಮಾಡ್ತದೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಇದು ಪ್ರಾರಂಭಗೊಂಡಿದೆ. ನಾನು ನೇರವಾಗಿ ಎರಡು ಸಾವಿರದ ಹದಿನೈದನೇ ವರೆ ವರೆಗೆ ಹದಿಮೂರನೇ ಹಣಕಾಸು ಆಯೋಗದಲ್ಲಿ ಕೇಂದ್ರ ತೆರಿಗೆ ಸಂಗ್ರಹಣೆಯಲ್ಲಿ ರಾಜ್ಯಗಳ ಪಾಲು ಎಷ್ಟಿತ್ತು ಅಂತೇಳಿ ಕೇಳಿದ್ರೆ ಮೂವತ್ತೆರಡು ಶೇಕಡ ಮಾತ್ರ. ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗರ ಸರ್ಕಾರ ಕೇಂದ್ರದಲ್ಲಿ ಹೋಗುವವರೆಗೆ ಇದ್ದದ್ದು ಎಷ್ಟು ಅಂತೇಳಿ ಕೇಳಿದ್ರೆ ಮೂವತ್ತೆರಡು ಶೇಕಡ ಮಾತ್ರ. ಪ್ರತಿ ಬಾರಿಯೂ ಒಂದು ಅಥವಾ ಎರಡು ಪರ್ಸೆಂಟಿನ ವ್ಯತ್ಯಾಸ ಐವತ್ತೊಂದರಿಂದ ಆಗಿತ್ತೇ ಹೊರತು ಪ್ರಥಮ ಬಾರಿಗೆ ಐವತ್ತೇಳು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರ ಮೇ ತಿಂಗಳಲ್ಲಿ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಕೇಂದ್ರದ ತೆರಿಗೆ ಸಂಗ್ರಹಣೆಯಲ್ಲಿ ರಾಜ್ಯಗಳ ಪಾಲನ್ನ ಮೂವತ್ತೆರಡು ಪರ್ಸೆಂಟ್ ಇಂದ ಒಮ್ಮೆಲೆ ನಲವತ್ತೆರಡು ಪರ್ಸೆಂಟ್ಗೆ ಏರಿಕೆಯನ್ನ ಮಾಡಿದರು. ಅರವತ್ತೇಳು ವರ್ಷಗಳ ನಂತರ ಈ ಬೆಳವಣಿಗೆ ಆಗಿರುವಂತಹದ್ದು. ಹತ್ತು ಶೇಕಡಾದಷ್ಟು ಒಂದು ಏರಿಕೆ ದೇಶದ ಇತಿಹಾಸದಲ್ಲಿ, ಹಣಕಾಸು ಆಯೋಗದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಾಡಿರುವಂತಹದ್ದು ನರೇಂದ್ರ ಮೋದಿಯವರ ಸರ್ಕಾರ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.